ಏನೋ ಕದಿಯೋ ಥರ ಕಾಣ್ತಿದೆ, ಇರಿ ಒಂದು ನಿಮಿಷ. ಏ, ಏನೋ ಕತ್ಕೊಂಡ್ ಬರ್ತಿದ್ಯಾ?
ಇಲ್ಲ ಅಣ್ಣ.
ಏನ್ರಿ ಇಷ್ಟೆಲ್ಲ ಕತ್ಕೊಂಡು ಹೋಗ್ತಿದ್ದಾನೆ, ಏನು ಕೇಳಲ್ವಾ ನೀವು? ಸರ್, ಅದು ಯಾವುದು ಕತ್ಕೊಂಡು ಹೋಗಿರೋದಲ್ಲ, ಅದು ಕತ್ಕೊಂಡು ಹೋಗೋಕ್ಕೂ ಆಗಲ್ಲ. ನಮ್ಮಲ್ಲಿ ಯಾವುದೇ ಸ್ಮಾರ್ಟ್ ಫೋನ್ ತಗೊಂಡ್ರು 10 ಐಟಮ್ ಫ್ರೀಯಾಗಿ ಕೊಡ್ತಾ ಇದೀವಿ. ಕಸ್ಟಮರ್ ಖುಷಿಯಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಸರ್, ಆನ್ಲೈನಲ್ಲಿ ಬೇರೆ ಪ್ಲಾಟ್ಫಾರ್ಮಲ್ಲಿ ನೀವು ಮೊಬೈಲ್ ತಗೊಂಡ್ರೆ ಮೊಬೈಲ್ ಜೊತೆ ಏನೂ ಕೊಡಲ್ಲ, ಏನು ಫ್ರೀಯಾಗಿ ಕೊಡಲ್ಲ. ಅದೇ ನಮ್ಮ ಸ್ಟೋರಲ್ಲಿ ನೀವು ಮೊಬೈಲ್ ತಗೊಂಡ್ರೆ ನಿಮಗೆ neck band, AirPods, water can, smart watch, bag ಜೊತೆಗೆ ಎಲ್ಲ 10 ಐಟಮ್ ಫ್ರೀ, ಜೊತೆಗೆ ಒಂದು ಐಟಮ್ ಎಕ್ಸ್ಟ್ರಾ ಫ್ರೀಯಾಗಿ ಕೊಡ್ತೀನಿ ಸರ್.
ಏನಣ್ಣ, ಮೊಬೈಲೇ ವರ್ಕ್ ಆಗ್ತಿಲ್ಲ.
ಏನಕ್ಕ ಮೊಬೈಲ್ ತೆಗೆದು ಎಸಿತಾ ಇದೆಯಾ?
ವರ್ಕೇ ಆಗ್ತಿಲ್ಲ ಅಣ್ಣ.
ಅಯ್ಯೋ, ಮೊಬೈಲ್ ವರ್ಕ್ ಆಗಿಲ್ಲ ಅಂದ್ರೇನು, ಸೆಕೆಂಡ್ ಹ್ಯಾಂಡ್ ಫೋನ್ ಎಕ್ಸ್ಚೇಂಜ್ ಮಾಡಿ ಹೊಸ ಫೋನ್ ಕೊಡಿಸ್ತೀನಿ, ಬಾರ ಒಳಗಡೆ ಬರ. ಈ ಮೂರು ಮೊಬೈಲ್ ಎಕ್ಸ್ಚೇಂಜ್ ಜೊತೆಗೆ ಈ ಫೋನ್ ನಿನಗೆ ಸಿಗ್ತಾ ಇದೆ, ತಗೋ. ಅದ್ರ ಜೊತೆ ನಿನಗೆ 10 ಐಟಮ್ ಫ್ರೀ ಆಗಿ ಸಿಗ್ತಾ ಇದೆ, ತಗೋ, ಮಜಾ ಮಾಡು.
ಸರ್, ನಮ್ಮಲ್ಲಿ ಎಲ್ಲ ರೀತಿಯ ಬ್ರ್ಯಾಂಡ್ ಮೊಬೈಲ್ಗಳು ಸಿಗುತ್ತೆ. ನೀವು ಯಾವುದೇ ಸ್ಮಾರ್ಟ್ಫೋನ್ ತಗೊಳ್ಳಿ, 10ಕ್ಕೆ 10 ಐಟಮು ಫ್ರೀ. ಪರ್ಟಿಕ್ಯುಲರ್ ಆಗಿ ಸ್ಯಾಮ್ಸಂಗ್ A35 ತೊಗೊಂಡ್ರೆ ಈ ಫೋನ್ ಕಂಪ್ಲೀಟ್ಲಿ ಫ್ರೀ. ವಿವೋ ಈ ಮಾಡೆಲ್ ತೊಗೊಂಡ್ರೆ ಈ ಮೊಬೈಲ್ ಕಂಪ್ಲೀಟ್ಲಿ ಫ್ರೀ ಸರ್. ಜೊತೆಗೆ ಹಾಗೆ ನಮ್ಮಲ್ಲಿ ಎಕ್ಸ್ಚೇಂಜ್ ಆಫರ್ ಕೂಡ ಇದೆ. ನಿಮ್ಮಲ್ಲಿ ಏನಾದ್ರು ಹಳೆ ಫೋನ್ಸ್ ಇದ್ದರೆ ತಂದು ನೀವು ಎಕ್ಸ್ಚೇಂಜ್ ಮಾಡ್ಬೋದು. ಹಾಗೆ ನಮ್ಮ ಹತ್ರ ಬ್ರ್ಯಾಂಡೆಡ್ ಆಕ್ಸೆಸರೀಸ್ಗಳು ಸಿಗುತ್ತೆ. ಪರ್ಟಿಕ್ಯುಲರ್ ಆಕ್ಸೆಸರೀಸ್ ಮೇಲೆ ನಿಮಗೆ ಅಪ್ ಟು 50%ವರೆಗೂ ಡಿಸ್ಕೌಂಟ್ ಸಿಗುತ್ತೆ.
ಸರ್, ಪ್ರಸನ್ನ ಥಿಯೇಟರ್ ಕಡೆಯಿಂದ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಅದೇ ನೀವು ಭಾಷ್ಯಂ ಸರ್ಕಲ್ ಕಡೆಯಿಂದ ಬಂದರೆ ನಿಮಗೆ ರೈಟ್ ಸೈಡಲ್ಲಿ ಸಿಗುತ್ತೆ. ಅದೇ ನೋಡಿ, ನಮ್ಮ Mahalakshmi mobiles black Samsung board ಇರುತ್ತೆ ಸರ್.